ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸುವಿಯಲ್ಲಿ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ, ಅನಾನುಕೂಲಗಳಿದೆ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಮೇ ತಿಂಗಳು ಹೇಗಿದೆ ಅಂತ ನೋಡಿದಾಗ, ಕರ್ಕಾಟಕ ರಾಶಿಯವರಿಗೆ ಈ ಒಂದು ತಿಂಗಳು ಅನುಕೂಲಕರವಾಗಿದ್ದು ಮತ್ತು ಅವರು ತಮ್ಮ ಪ್ರತಿಭೆಯನ್ನು ಗುರುತಿಸಬೇಕು ಮತ್ತು ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ಈ ರೀತಿಯಾಗಿ ನಿಮ್ಮ ಒಂದು ಪ್ರತಿಭೆಯನ್ನು ನೀವು ಹೇಗಿದೆ ಅನ್ನೋದನ್ನು ನೀವೇ ಗುರುತಿಸಿಕೊಂಡು ಮತ್ತು ಆ ಸವಾಲುಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಈ ರೀತಿಯಾಗಿರುವಂತಹ ತಿಂಗಳಾಗಿದೆ. ನಿಮ್ಮ ವೃತ್ತಿಯ ದೃಷ್ಟಿಕೋನದಿಂದ ಈ ಒಂದು ಸ್ಥಳೀಯರಿಗೆ ಅನುಕೂಲಕರವಾದಂತಹ ಸಮಯ, ಬಲವಾದಂತಹ ಸಾಧ್ಯತೆ ಇದೆ. ಏನು ಈ ಗುರು ಮತ್ತು ಶುಕ್ರರೊಂದಿಗೆ 10ನೇ ಮನೆಯಲ್ಲಿ ಏನು ಈ ಒಂದು ಗುರು ಮತ್ತು ಶುಕ್ರರೊಂದಿಗೆ 10ನೇ ಮನೆಯಲ್ಲಿ ಉಚ್ಚಸ್ವದವಾದಂತಹ ಸೂರ್ಯನಿರೋದ್ರಿಂದಾಗಿ ಮತ್ತು ಇದು ಆ ಉದ್ಯೋಗಾವಕಾಶಗಳನ್ನು ಹೆಚ್ಚಳಕ್ಕೆ ಕಾರಣವಾಗುವಂಥದ್ದಾಗ್ತದೆ. ಉದ್ಯಮಿಗಳಿಗೆ ಈ ತಿಂಗಳು ಅನುಕೂಲಕರವಾಗಿರುವಂತಹದ್ದು ಬಹಳ ಚೆನ್ನಾಗಿದೆ ಉದ್ಯಮಿಗಳಿಗೆ. ಅಲ್ಲದೆ 7ನೇ ಮನೆಯ ಅಧಿಪತಿ ಶನಿಯು 8ನೇ ಮನೆಯಲ್ಲಿ ತಮ್ಮದೇ ಆದಂತಹ ರಾಶಿಚಕ್ರದ ಚಿಹ್ನೆಯಲ್ಲಿ ಬಲಪಡಿಸುವಂತಹ ಅವನಾಗಿರ್ತಾನೆ. ಬಹಳಷ್ಟು ಬಲಪಡುವಂತಹ ರೀತಿಯಾಗಿದ್ದು ವ್ಯಾಪಾರ ಅನ್ನೋದು ಬಲ ಪೂರಕವಾಗಿ ಉತ್ತಮವಾಗಿದೆ ಅಂತ ಹೇಳ್ಬಹುದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ, 5ನೇ ಮನೆ ಅಧಿಪತಿ ಮಂಗಳನು ತಿಂಗಳ ಆರಂಭದಲ್ಲಿ 9ನೇ ಮನೆಯಲ್ಲಿರೋದ್ರಿಂದಾಗಿ ಇದು ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಅವಕಾಶವನ್ನು ಒದಗಿಸುತ್ತದೆ ಮತ್ತು ಈ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲಿಕ್ಕೆ ಅವಕಾಶಗಳನ್ನು ಒದಗಿಸುವುದರ ಜೊತೆಗೆ ಬಹಳಷ್ಟು ತಮ್ಮದೇ ಆದಂತಹ ಈ ರೀತಿಯಾಗಿರೋದ್ರಿಂದಾಗಿ ಈ ತಿಂಗಳಿನಲ್ಲಿ ಅನುಕೂಲಕರವಾಗಿರುವಂಥದ್ದು ಉದ್ಯಮಿಗಳಿಗೆ. ಇನ್ನು ವಿದ್ಯಾರ್ಥಿಗಳಿಗೆ ಬಲವಾಗಿ ಕುಳಿತಿರೋದ್ರಿಂದಾಗಿ ರಾಶಿಚಕ್ರದ ಚಿಹ್ನೆಯಲ್ಲಿ ಇದು ವ್ಯವಹಾರ ಅನ್ನುವಂಥದ್ದು ಬಲ ಆಗಿರ್ತದೆ. ಇನ್ನು ಮಂಗಳನು ಈ ತಿಂಗಳ ಆರಂಭದಲ್ಲಿ 9ನೇ ಮನೆಯಲ್ಲಿರ್ತಾನೆ. ಇದು ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಅವಕಾಶವನ್ನು ಒದಗಿಸುತ್ತದೆ ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ, ಮತ್ತು ಅವರಲ್ಲಿ ಉತ್ಸಾಹವನ್ನು ತುಂಬುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ಸಾಹ ಅನ್ನುವಂಥದ್ದು ತುಂಬುವಂಥದ್ದು, ಪರಸ್ಪರ ಒಂದು ಪ್ರೀತಿ, ಸಾಮರಸ್ಯತೆ ಅನ್ನುವಂತಹದ್ದು, ವಿವಿಧ ಕುಟುಂಬಗಳ ಸದಸ್ಯರೊಂದಿಗೆ ಗೌರವಕ್ಕಾಗಿ ಸಾಕಷ್ಟು ಸಮಯ ಇರುವಂಥದ್ದು. ನಾವು ಜನರ ಪ್ರಿಯ ಒಂದು ಪ್ರೀತಿಯ ಜನರ ಬಗ್ಗೆ ಮಾತನಾಡುವಂಥದ್ದಾದ್ರೆ ಈ ಒಂದು ಪ್ರೀತಿಯ ವಿಚಾರದಲ್ಲಿ ಇರುವಂತಹವರ ಜನರ ಬಗ್ಗೆ ಮಾತನಾಡೋದಾದ್ರೆ, ಐದನೇ ಮನೆ ಅಧಿಪತಿ ಮಂಗಳನು ಒಂಬತ್ತನೆಯ ಮನೆಯಲ್ಲಿ ಕುಳಿತಿರ್ತಾನೆ. ಒಂಬತ್ತನೆಯ ಮನೆಯ ಮಂಗಳನು ಆ ಸ್ಥಾನವು ನಿಮ್ಮ ಪ್ರೀತಿಯ ಜೀವನವನ್ನ ಬಲಪಡಿಸುತ್ತಾನೆ. ಈ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ದೀರ್ಘ ಪ್ರಯಾಣವನ್ನ ಪಡೆಯುವಂತ ಸಾಧ್ಯತೆ ಹೆಚ್ಚದಾಗಿರ್ತದೆ. ಇನ್ನು ನೀವು ನಿಮ್ಮ ಸಂಬಂಧಗಳ ಪ್ರಾಮುಖ್ಯತೆಯನ್ನ ಅರಿತುಕೊಳ್ತೀರಿ. ಸಂಬಂಧಗಳ ಬಗ್ಗೆ ಏನು ಮಹತ್ವ, ಏನು ಅದರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅರಿತುಕೊಳ್ತೀರಿ. ಮತ್ತು ವೈವಾಹಿಕ ಜೀವನದಲ್ಲಿ ಸರಿಯಾದಂತಹ ರೀತಿಯಂತಹ ಹೂಡಿಕೆಯನ್ನ ಪ್ರಶಂಸಿಸುತ್ತೀರಿ. ನಿಮ್ಮ ಸಂಬಂಧ ಅನ್ನುವಂಥದ್ದು ಏನು ಒಂದು ಧರ್ಮಪೂರಕವಾಗಿರುವಂಥದ್ದು. ಮತ್ತು ರಾಹು ಮತ್ತು ಬುಧರೊಂದಿಗೆ ಈ ಒಂದು ಮಂಗಳನ ಉಪಸ್ಥಿತಿ ಇರೋದ್ರಿಂದಾಗಿ ಹೊರಗೆ ನಿಮ್ಗೆ ಹಸ್ತಕ್ಷೇಪ ಅಥವಾ ಹೊರಗಿನವರ ಒಂದು ಹಸ್ತಕ್ಷೇಪ ಆಗುವಂಥದ್ದು, ಕೆಲವು ರೀತಿಯ ಕೌಟುಂಬಿಕ ಒತ್ತಡ ಆಗುವಂತಹದ್ದು, ಈ ರೀತಿಯಾಗಿ ಉದ್ವೇಗ ಅನ್ನೋದು ಹೆಚ್ಚಾಗುವಂಥದ್ದು, ಅಥವಾ ಒಂದು ಕೌಟುಂಬಿಕ ಜೀವನದಲ್ಲಿ ನಿಮ್ಗೆ ಆವೇಶದ ಮಟ್ಟ ಅನ್ನೋದು ಮೀರಿ ಖಚಿತವಾಗಿ ಜಗಳ ಆಗುವಂಥದ್ದು ಏನಾದರೂ ಒಂದು ಆಗುವಂಥದ್ದಾಗ್ತದೆ. ಇನ್ನು ನೀವು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡುವಂಥದ್ದಾದ್ರೆ, ಶನಿ ಇಡೀ ತಿಂಗಳು ಎಂಟನೆಯ ಮನೆಯಲ್ಲಿ ಕುಳಿತಿರ್ತಾನೆ. ಇದು ಅನಿರೀಕ್ಷಿತವಾದಂತಹ ವೆಚ್ಚಗಳನ್ನ ಏರಿಕೆ ಮಾಡುವಂಥದ್ದಾಗಿರ್ತದೆ ಕಾರಣ. ಇನ್ನು ಉದ್ಯೋಗದ ಒಂದು ಆರೋಗ್ಯದ ಬಗ್ಗೆ ನೋಡುವಂಥದ್ದಾದ್ರೆ, ಈ ಒಂದು ದೃಷ್ಟಿಕೋನದಲ್ಲಿ ಈ ತಿಂಗಳು ಏರಿಳಿತಗಳಿಂದ ಕೂಡಿರ್ತದೆ. ನಿಮ್ಮ ರಾಶಿ ಚಕ್ರದಲ್ಲಿ ಏನು ಈ ಒಂದು ರಾಶಿ ಚಕ್ರದಲ್ಲಿರುವಂತವರಿಗೆ ಶನಿ ಎಂಟನೆಯ ಮನೆಯಲ್ಲಿ ಕುಳಿತಿರ್ತಾನೆ ಮತ್ತು ಮಂಗಳನ ಮತ್ತು ರಾಹು ಒಂಬತ್ತನೆಯ ಮನೆಯಲ್ಲಿ ಅಂಗಾರಕ ದೋಷಗಳು ಸೃಷ್ಟಿಯಾಗ್ತದೆ. ಇದು ಆರೋಗ್ಯದ ಮೇಲೆ ಏರುಪೇರು ಉಂಟು ಮಾಡ್ತದೆ ಮತ್ತು ಅದರಿಂದಾಗಿ ರಾಶಿಚಕ್ರವನ್ನು ಅದರ ಬಗೆಯ ನೀವು ಜಾತಕವನ್ನು ತೋರಿಸ್ಬೇಕಾಗ್ತದೆ. ಆಗ ನಿಮ್ಗೆ ಸರಿಯಾದಂತಹ ಒಂದು ಸೊಲ್ಯೂಷನ್ ಅನ್ನುವಂಥದ್ದು ಸಿಗ್ತದೆ. ಪರಿಹಾರ ನಿಯಮಿತವಾಗಿ ಶ್ರೀ ಈ ಒಂದು ಔದುಂಬರ ವೃಕ್ಷವನ್ನ ನೀವು ಸುತ್ತಬೇಕಾಗುತ್ತದೆ ಒಂದು ಇರೋದಾಗಿ. ಅಷ್ಟು ಬಿಟ್ಟರೆ ಇನ್ನು ನೀವು ಉಳಿದಂತೆ ನಿಮಗೆ ಬಹಳಷ್ಟು ಅನುಕೂಲಕರವಾಗಿದೆ ಅಥವಾ ಉತ್ತಮವಾಗಿದೆ ಅಂತ ಹೇಳಲಿಕ್ಕಾಗಲ್ಲ. ಮೇ ತಿಂಗಳಿನಲ್ಲಿ ಸಾಕಷ್ಟು ನಿಮ್ಗೆ ಏರಿಳಿತಗಳಿದ್ದರೂ ಕೂಡ ಮುಂಬರುವಂಥ ದಿನಗಳಲ್ಲಿ ಅನುಕೂಲಕರವಾಗಿದೆ ಅಂತ ತಿಳಿಸ್ತಾ ಎಲ್ರಿಗೂ ಈ ಮೂಲಕವಾಗಿ ಈ ಒಂದು ಏನು ಕರ್ಕಾಟಕ ರಾಶಿಯವರ ಒಂದು ಮೇ ತಿಂಗಳ ಮಾಸ ಭವಿಷ್ಯ ಈ ವಿಧವಾಗಿತ್ತು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.